Ayappaswamy ಭಕ್ತರಿಗೆ ಅಂಬಾನಿ ಫೈನಾನ್ಸ್ ಅಂಬಾನಿ ಮಂಜು ಕುಟುಂಬಸ್ಥರಿಂದ ಅನ್ನದಾನ ಸೇವೆ. ಹೌದು ವೀಕ್ಷಕರೇ, ವಾಣಿಜ್ಯ ನಗರಿ Chintamani ಯಲ್ಲಿ ಹೆಸರುವಾಸಿಯಾಗಿರುವ Ambani finance Ambani chit funds ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆ, ದಾನ ಧರ್ಮದ ಕಾರ್ಯಗಳನ್ನು ಮಾಡುತ್ತಲೇ ಬರುತ್ತಿದ್ದಾರೆ. ಮಂಗಳವಾರದ ರಾತ್ರಿ Chintamani ನಗರದ ಆಶ್ರಯ ಬಡಾವಣೆಯಲ್ಲಿರುವ ಸಮುದಾಯ ಭವನದಲ್ಲಿ ayyappaswamy ಭಜನೆ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು Ambani finance Ambani chit funds ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ ಅವರ ವತಿಯಿಂದ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ayyappaswamy ಮಾಲಾಧಾರಿಗಳು ಭಾಗವಹಿಸಿ ಅಂಬಾನಿ ಮಂಜುನಾಥ್ ಅವರ ಉಸ್ತುವಾರಿಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ನಂತರ ayyappaswamy ಭಕ್ತರಿಗೆ ಅನ್ನದಾನ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿತ್ತು. ಸ್ವಾಮಿಯೇ ಶರಣಮಯ್ಯಪ್ಪ ಎಂಬ ಘೋಷಣೆಯೊಂದಿಗೆ ayyappaswamy ಮಾಲಾಧಾರಿಗಳು ಪೂಜೆಯಲ್ಲಿ ಸಲ್ಲಿಸಿದ್ದು ವಿಶೇಷವಾಗಿತ್ತು.
ಮಾತಾಡ್ತಾ ಇದ್ದೀನಿ. ಅಂಬಾನಿ ಫೈನಾನ್ಸ್ ಮತ್ತು Ambani chit funds private limited ಮಾಲೀಕರು, ವ್ಯವಸ್ಥಾಪಕರು. ಇವತ್ತು ಅಯ್ಯಪ್ಪ ಸ್ವಾಮಿಗಳಿಗೆ ಭಜನಾ ಕಾರ್ಯಕ್ರಮ ಮತ್ತು ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ವಿಜೃಂಭಣೆಯಾಗಿ ಯಶಸ್ಸುಗೊಳಿಸಿರ್ತಾರೆ ಸ್ವಾಮಿಗಳು ಮತ್ತು ಇಲ್ಲಿನ ಸುತ್ತಮುತ್ತ ಜನಗಳೆಲ್ಲ. ಮತ್ತು ಈ ಉದ್ದೇಶ, ಪೂಜೆ ಉದ್ದೇಶ ನಮ್ಮ Chintamani ಜನತೆಗೆ ಮತ್ತು ನಮ್ಮ ಕರ್ನಾಟಕ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಕೊಡಲಿ, ಆಯುಷ್ಯ, ಆರೋಗ್ಯ ಎಲ್ಲ ಕೊಡಲಿ ಅಂದ್ಬಿಟ್ಟು ಪ್ರಾರ್ಥಿಸುತ್ತೇನೆ.